Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ಚಿನ್ನದಂತೆ ಕಾಣುವ ಬೆಳ್ಳಿಯ ಆಭರಣಗಳ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಇಯರಿಂಗ್ಸ್ ಆಗಿರ್ಬೋದು, ಲಾಂಗ್ ಹಾರಗಳು, ಜುಮ್ಕಾಗಳು ಮತ್ತು ಬಳೆಗಳ ಡಿಸೈನ್ಸು, ಎಲ್ಲ ಥರ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಜುಮ್ಕ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ವೈಟ್ ಸ್ಟೋನ್ ಹಾಕಿ ಗ್ರೀನ್ ಕಲರ್ ರೂಬಿ ಹಾಕಿ ಮಾಡಿರೋ ಅಂಥದ್ದು ತುಂಬಾ ಪ್ರಿಟಿಯಾಗಿದೆ. ಹಾಗೆ ಇದೆಲ್ಲನೂ ಪಾರ್ಟಿ ವೇರ್ಗೆ ತುಂಬಾ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಸ್ನೇಹಿತರೆ. ಲುಕ್ ವೈಸ್ ಕೂಡ ಅಷ್ಟೇ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನೋಡ್ತಿರ್ಬೋದು ನೀವು, ನಾನು ಝೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಈ ಥರ ಡಿಸೈನ್ಸು. ಹಾಗೆ ನೆಕ್ಸ್ಟ್ ಬಂದು ಪರ್ಲ್ ನೆಕ್ಲೆಸ್ಸು. ಎಲ್ಲನೂ ನಾನು ತೋರಿಸ್ತಾ ಇರೋದು ಬೆಳ್ಳಿದೆ ಸ್ನೇಹಿತರೆ. ನೋಡಿ, ಬೆಳ್ಳಿನಲ್ಲಿ ಎಷ್ಟು ವೆರೈಟಿ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬೋದು ಅಂತ. ನೋಡಿ, ಇದು ಪರ್ಲ್ ಚೋಕರು ಎಷ್ಟು ಚೆನ್ನಾಗಿದೆ, ವಿತ್ ಇಯರಿಂಗ್ಸ್ ಕೂಡ ಬಂದಿದೆ. ಆ ಪೆಂಡೆಂಟ್ ನೋಡಿ ಸ್ನೇಹಿತರೆ, ವೈಟ್ ಸ್ಟೋನ್ ಹಾಕಿ ಮಾಡಿರೋವಂಥದ್ದು. ಹಾಗೆ ಈ ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ. ಹಾಗೆ ವೇರ್ ಮಾಡಿದ್ರೆ ಪರ್ಫೆಕ್ಟಾಗಿ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು ನೀವು. ಹಾಗೆ ಈ ಇಯರಿಂಗ್ಸ್ಗಳು ಅಷ್ಟೇ ಸ್ನೇಹಿತರೆ, ಇವೆಲ್ಲನೂ ಪಾರ್ಟಿ ವೇರ್ಗೆ ಅಂತಲೇ ರೆಡಿ ಮಾಡಿದ್ದಾರೆ, ನೋಡ್ತಿರ್ಬೋದು ನೀವು. ಹಾಗೆ ಈ ಲಾಂಗ್ ಹಾರ ಮದುವೆಗಳಿಗೆ, ಇಲ್ಲ ಮುಹೂರ್ತಮ್ಗೆ, ಇಲ್ಲ ರಿಸ್ ರಿಸೆಪ್ಷನ್ಗೆ ಯಾವುದಕ್ಕೆ ಬೇಕಾದರೂ ನಾವು ವೇರ್ ಮಾಡ್ಬೋದು. ನೋಡ್ತಿರ್ಬೋದು, ನಾನು ನೆಕ್ಸ್ಟ್ ಡಿಸೈನ್ ಕೂಡ ಹಾರನೇ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ ತುಂಬಾ ಡಿಫ್ರೆಂಟಾಗಿದೆ ನೋಡಿ. ಇದು ಕಾಸಿನಲ್ಲಿ ಮಾಡಿರೋವಂಥದ್ದು, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಿದೆ ಸ್ನೇಹಿತರೆ ಈ ಬೆಳ್ಳಿ ಆಭರಣಗಳು. ಸಿಲ್ವರಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರೋ ಡಿಸೈನ್ಸ್ನ ಮಾಡಿಸ್ಬೋದು ಅಂತಲೇ ಗೊತ್ತಿರಲಿಲ್ಲ ನಮಗೆ. ಬಟ್ ಇವಾಗ ಚಿನ್ನದ ರೇಟು ತುಂಬಾ ಜಾಸ್ತಿ ಆಗೋಗಿದೆ. ಹಾಗಾಗಿ ಎಲ್ಲರೂ ಇವಾಗ ಜಾಸ್ತಿ ಬೆಳ್ಳಿನೇ ತೊಗೋತಾ ಇರೋದು. ಬೆಳ್ಳಿನಲ್ಲಿ ಯಾವ್ಯಾವ ಥರ ಡಿಸೈನ್ಸ್ ಅಲ್ಲಿ ನೆಕ್ಲೆಸ್ಗಳಾಗಿರ್ಬೋದು, ಲಾಂಗ್ ಹಾರಗಳಲ್ಲಿ ಆಗಿರ್ಬೋದು, ಇಲ್ಲ ಪೆಂಡೆಂಟ್ಗಳು, ರಿಂಗ್ಗಳು, ಎಲ್ಲ ಥರ ಡಿಸೈನ್ಸು ಬೆಳ್ಳಿನಲ್ಲಿ ತುಂಬಾ ವೆರೈಟಿ ಡಿಸೈನಲ್ಲಿ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲನೂ ಬೆಳ್ಳಿ ಆಭರಣಗಳನ್ನೇ ತೋರಿಸ್ತಾ ಇದ್ದೀನಿ, ನಿಮಗೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ನೋಡಿ, ಈ ಡಿಸೈನು ಓಲೆ ಡಿಸೈನ್ ಎಷ್ಟು ಚೆನ್ನಾಗಿದೆ, ತುಂಬಾ ಪ್ರಿಟಿಯಾಗಿದೆ ಇದು ಕೂಡ. ಹಾಗೆ ಈ ಬಳೆಗಳು ನೋಡಿ ಸ್ನೇಹಿತರೆ, ಮಧ್ಯದಲ್ಲಿ ಒಂದು ಫ್ಲವರ್ ಕೊಟ್ಟಿದ್ದಾರೆ. ಎರಡೂ ಸೈಡು ಅಷ್ಟೇ, ಎರಡೂ ಬಳೆನಲ್ಲೂ ಒಂದೊಂದು ಫ್ಲವರ್ ಇದೆ, ನೋಡ್ತಿರ್ಬೋದು ನೀವು, ತುಂಬಾ ಯೂನಿಕ್ ಆಗಿದೆ. ಹಾಗೆ ಈ ಡಿಸೈನ್ ನೋಡಿ, ಬೀಡ್ಸಲ್ಲಿ ಮಾಡಿರುವಂಥದ್ದು, ಸಿಲ್ವರ್ ಬೀಡ್ಸಲ್ಲಿ ಸ್ನೇಹಿತರೆ, ಫ್ಲವರ್ ಪ್ಯಾಟ್ರನಲ್ಲಿ ಈ ಹಾರನ ಮಾಡಿದ್ದಾರೆ. ಹಾಗೆ ಈ ನೆಕ್ಲೆಸು ಅಷ್ಟೇ ಸ್ನೇಹಿತರೆ, ಇವೆಲ್ಲನೂ ತುಂಬಾ ಯುನಿಕ್ಕಾಗಿ ಮಾಡಿದ್ದಾರೆ. ಯುನಿಕ್ ಆಗಿರೋ ಕಲೆಕ್ಷನ್ಸ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಹಾಗೆ ಇದು ನೋಡಿ ನೆಕ್ಲೆಸ್ಸು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ಸ್ವಲ್ಪ ದೊಡ್ಡ ಹಾರ ಥರ ಮಾಡಿದ್ದಾರೆ. ಇದೆಲ್ಲನೂ ಸೆಟ್ ವೈಸು ನಾವು ತೊಗೋಬೇಕಾಗತ್ತೆ ಸ್ನೇಹಿತರೆ. ಇದು ನೋಡಿ ಪರ್ಲ್ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ ಇದು. ಈ ಥರದ ಇಯರಿಂಗ್ಸ್ ಎಲ್ಲ ಪಾರ್ಟಿ ವೇರ್ ಸ್ನೇಹಿತರೆ. ಇದು ಅಷ್ಟೇ, ಜುಮ್ಕಾ ಕೂಡ ಅಷ್ಟೇ. ನೋಡ್ತಿರ್ಬೋದು ಅದು ಪೆಂಡೆಂಟ್ ಯಾವ ರೀತಿ ಮಾಡಿದ್ದಾರೆ ಅಂತ, ತುಂಬಾ ಪ್ರಿಟಿಯಾಗಿದೆ ನೋಡಿ. ನಾನು ಝೂಮಲ್ಲೂ ತೋರಿಸ್ತೀನಿ ನಿಮಗೆ. ಅದ್ರ ಫಿನಿಶಿಂಗ್ ನೋಡಿ, ಅದ್ರ ಡೀಟೇಲಿಂಗ್ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಅಂತ. ತುಂಬಾ ಪ್ರಿಟಿಯಾಗಿದೆ. ಒಂದೊಂದು ಸ್ಟೋನ್ ಕೂಡ ತುಂಬ ಪರ್ಫೆಕ್ಟಾಗಿ ಕೂತಿದೆ ಸ್ನೇಹಿತರೆ. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ತುಂಬಾ ಯೂನಿಕ್ ಆಗಿದ್ದಾವೆ ಈ ಜುಮ್ಕಾಗಳಂತೂ. ಹಾಗೆ ಇದು ನೋಡಿ ಸ್ನೇಹಿತರೆ, ಲಕ್ಷ್ಮಿ ಪೆಂಡೆಂಟ್ ಹಾಕಿ ಜುಮ್ಕನ ಮಾಡಿರೋ ಅಂಥದ್ದು ತುಂಬಾ ಚೆನ್ನಾಗಿದೆ ಇದು ಕೂಡ. ಪರ್ಸ್ನಲಿ ನನಗೆ ಈ ಥರ ಜುಮ್ಕಗಳು ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ. ಇದೆಲ್ಲನೂ ಅಷ್ಟೇ ಬೆಳ್ಳಿನಲ್ಲಿ ಮಾಡಿರೋವಂಥದ್ದು. ಹಾಗೆ ಈ ಸೆಟ್ನ ನೋಡಿ ಸ್ನೇಹಿತರೆ, ಚೋಕರು, ನೆಕ್ಲೆಸ್ ಹಾಗೆ ಲಾಂಗ್ ಹಾರ ಇವೆಲ್ಲನೂ ನೀವು ಸೆಟ್ ವೈಸ್ ಕೂಡ ತೊಗೋಬೋದು, ಇಲ್ಲ ನೀವು ಸಿಂಗಲ್ ಬೇಕಾದರೂ ಮಾಡಿಸ್ಕೋಬೋದು. ಬೆಳ್ಳಿನಲ್ಲಿ ಆರಾಮಾಗಿ ಮಾಡಿಕೊಡ್ತಾರೆ ಡಿಸೈನ್ಸ್ನ ತೋರಿಸಿದ್ರೆ. ಹಾಗೆ ನೆಕ್ಸ್ಟ್ ಬಂದು ನೆಕ್ಲೆಸ್ಗಳ ಡಿಸೈನ್ಸು ಸ್ನೇಹಿತರೆ ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದು ಯಾವುದು ಬೆಳ್ಳಿದು ಅಂತ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೆ ಇದು ನೋಡಿ ಪರ್ಲ್ ವಿತ್ ಸಿಲ್ವರ್ ಬೀಡ್ಸಲ್ಲಿ ಮಾಡಿರೋವಂಥ ಹಾರ. ಹಾಗೆ ಇದು ಅಷ್ಟೇ ಗೋಲ್ಡ್ ಗೋಲ್ಡ್ ಬೀಡ್ಸಲ್ಲಿ ಮಾಡ್ತಾರಲ್ವ ಹಾರ, ಅದೇ ಥರದ್ರಲ್ಲಿ ಸಿಲ್ವರ್ ಬೀಡ್ಸ್ ಹಾಕಿ ಮಾಡಿರೋವಂಥದ್ದು ಇದು. ಹಾಗೆ ಈ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ತ್ರೀ ಟು ಫೋರ್ ಗ್ರಾಮಲ್ಲಿ, ಅಂದರೆ ಬೆಳ್ಳಿನಲ್ಲಿ ತ್ರೀ ಟು ಫೋರ್ ಗ್ರಾಮ್ನಲ್ಲಿ ಮಾಡಿಸ್ಕೋಬೋದು. ಹಾಗೆ ಇದು ನೋಡಿ ಬೀಡ್ಸ್ ಹಾರ, ಇದಂತೂ ತುಂಬಾ ಯೂನಿಕ್ ಆಗಿದೆ. ಕಲರ್ ಕಾಂಬಿನೇಷನ್ನು ನೋಡ್ತಿರ್ಬೋದು ನೀವು. ನೋಡಿ, ಈ ಎಲ್ಲ ಬೆಳ್ಳಿ ಆರ ಆಭರಣಗಳು ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.